ವಿಜಯಪುರ ಜಿಲ್ಲೆಯ ಸಿಂದಗಿ ನಗರ ಬಿಜೆಪಿ ಕಾರ್ಯಾಲಯದಲ್ಲಿ ವಿಜಯಪುರ ಲೋಕಸಭಾ ಚುನಾವಣೆ ಬಿಜೆಪಿ ಅಭ್ಯರ್ಥಿ ರಮೇಶ್ ಜಿಗಜಿಣಗಿ ಸುದ್ದಿಗೋಷ್ಠಿಯನ್ನು ನಡೆಸಿದರು. ರಾಜ್ಯ ಕಾಂಗ್ರೆಸ್ ಸರ್ಕಾರ ದಲಿತರ ಏಳಿಗೆಗಾಗಿ ಮೀಸಲಾಗಿದ್ದ ಎಸ್ಸಿಪಿ ಟಿಎಸ್ಪಿ ಅನುದಾನ ಅಂದಾಜು 25,000 ಕೋಟಿ ರೂಪಾಯಿ ಅನ್ಯ ಕಾರ್ಯಗಳಿಗೆ ಬಳಕೆ ಮಾಡಿರುವುದು ನ್ಯಾಯವಾ? ಈ ಬಗ್ಗೆ ಸರ್ಕಾರವನ್ನ ಪ್ರಶ್ನಿಸುವ ನೈತಿಕ ಹಕ್ಕು ದಲಿತ ನಾಯಕರಾದ ನಿಮಗಿಲ್ವೇ ಅಂತ ಹೇಳಿ ಪ್ರಶ್ನೆಯನ್ನ ಮಾಡಿದರು.
ಟಾರ್ಗೆಟ್ ಇಟ್ಕೊಂಡು ಕ್ರಿಟಿಸೈಸ್ ಮಾಡ್ಕೊಂಡು ಹೊಂಟಾರ. ನಾನು ಇದ್ರ ಬಗ್ಗೆ ಏನು ಮಾತಾಡೋದು ಬೇಡ, ಅವಾಗ ಏನೋ ತಿಳಿತದೋ ತಿಳಿಲಿಕ್ಕಿಲ್ಲ, ಹೋಗಲಿ ಅಂತೇಳಿ ಸುಮ್ಮನೆ ಆಗಿದ್ದ. ಈಗ ನಾನು ಕಾಂಗ್ರೆಸ್ ಪಕ್ಷದವರಿಗೆ ಈ ರಾಜು ಆಲ್ಗೂರ್ಗೆ ಒಂದು ಪ್ರಶ್ನೆ ಕೇಳಲಿಕ್ಕೆ ನಾನು ಬಯಸ್ತೇನೆ. ಏನಪ್ಪ ಅಂತಂದರೆ, ಈ ಕರ್ನಾಟಕ ರಾಜ್ಯದ ಸರ್ಕಾರ, ಕಾಂಗ್ರೆಸ್ ಸರ್ಕಾರದಲ್ಲಿ ದಲಿತರ SCPT amount ಸುಮಾರು 25,000 ಕೋಟಿ ರೂಪಾಯಿಗಳನ್ನು ತಮ್ಮ ಬೇರೆ ಬೇರೆ ಕೆಲಸಗಳಿಗೆ ಈ ಸರ್ಕಾರದಲ್ಲಿ ತಗೊಂಡ. ಇದು ನ್ಯಾಯವನ? ಹಿಂದೆ ಯಾವ ಸರ್ಕಾರವೂ ಕೂಡ ಈ SCPT ಅಮೌಂಟ್ಗೆ, ದಲಿತರ ಅಮೌಂಟ್ಗೆ, ಅವರ ಅಭಿವೃದ್ಧಿಗೆ ಅಡ್ಡಿ ಎಂದೂ ಮಾಡಿದ್ದಿಲ್ಲ. ಇವತ್ತು ನೋಡಿ, ಪ್ರತಿ ಮಾರ್ಚ್ ತಿಂಗಳಲ್ಲಿ ನಮ್ಗೆ ಸುಮಾರು ಒಂದು 4-5 ಕೋಟಿ ರೂಪಾಯಿ ಅದೇ ಹಣವನ್ನು ನಮಗೆ ಕೊಡ್ತಿದ್ರು. ನಾವು MP ಆಗಿ ಎಲ್ಲೆಲ್ಲಿ ನಮ್ಮ ಕ್ಷೇತ್ರದಲ್ಲಿ ಅಭಿವೃದ್ಧಿ ಸಲುವಾಗಿ ಯಾರಿಗೆ ಬಾವಿ ಬೇಕು, ಬೋರ್ ಬೇಕು, ಮೋಟರ್ ಬೇಕು, ಅದನ್ನೆಲ್ಲ ಕೊಡ್ತಕ್ಕಂಥ ವ್ಯವಸ್ಥೆ ನಮ್ಮ ಕ್ಷೇತ್ರದಲ್ಲಿ ಮಾಡಿದ್ದೆವು. ಇವತ್ತು ಇದ್ದ ರೊಕ್ಕನೂ ವಾಪಸ್ ಕಸ್ಕೊಂಡ್ರಿ. ಆಮೇಲೆ ಈ ದಲಿತರನ್ನ ಇಷ್ಟು ವರ್ಷ ಬರೀ ವೋಟ್ ಬ್ಯಾಂಕ್ ಆಗಿ ಬಳಸ್ಕೊಂಡ್ರಪ್ಪ ಕಾಂಗ್ರೆಸ್ನವರು. ಇದೇ ಪರಿಸ್ಥಿತಿ ಹಿಂದೆ ನಾನು ಸಮಾಜ ಕಲ್ಯಾಣ ಇಲಾಖೆ ಮಂತ್ರಿ ಆಗಿದ್ದಾಗ ಈ ಗಂಗಾ ಕಲ್ಯಾಣ ಯೋಜನೆಯ ವಿಷಯದಲ್ಲಿ ಕ್ಯಾಬಿನೆಟ್ನಲ್ಲಿ ಪ್ರಸ್ತಾಪ ಆಗಿತ್ತು. ಅವತ್ತು ಇಲ್ಲ, ಇದನ್ನು ಕೊಡೋಕ್ಕಾಗೋದಿಲ್ಲ ನಾನು ಅಂದಿನ ಮುಖ್ಯಮಂತ್ರಿ ಹೇಳಿದಾಗ ನನ್ನ ಜೋಬಿನಲ್ಲಿರ್ತಕ್ಕಂಥ ರಾಜೀನಾಮೆ ಪತ್ರವನ್ನು ಕ್ಯಾಬಿನೆಟ್ನಲ್ಲಿ ಒಗೆದೆ ನಾನು.
ಇನ್ನು ಮಾಜಿ ಶಾಸಕ ಅರುಣ ಶಹಾಪುರ ಮಾತನಾಡಿ, ಕೈ ನಾಯಕರು ಪ್ರಧಾನಿ ನರೇಂದ್ರ ಮೋದಿ, ಸಂಸದ ರಮೇಶ್ ಜಿಗಜಿಣಗಿ ವಿರುದ್ಧವಾಗಿ ಅನಗತ್ಯ ಟೀಕೆ ಟಿಪ್ಪಣಿ ಮಾಡಿ ಪ್ರಚಾರವನ್ನು ನಡೆಸದೆ ಅಭಿವೃದ್ಧಿ ಪರ ಪ್ರಚಾರವನ್ನು ನಡೆಸಬೇಕು. ಕಾಂಗ್ರೆಸ್ನಿಂದ ದೇಶಕ್ಕೆ, ಕ್ಷೇತ್ರಕ್ಕೆ ಯಾವುದೇ ಕೊಡುಗೆಗಳಿಲ್ಲ. ಜಿಗಜಿಣಗಿ ಗೆಲುವಿನಲ್ಲಿ ಯಾವ ಸಂಶಯವೂ ಇಲ್ಲ ಅಂತ ಹೇಳಿದರು.
ಕೇಳಿದ ಒಬ್ಬ ರಾಜು ಆಲ್ಗೂರು ಟಿಕೆಟ್ ಕೊಟ್ಟರು. ರಾಜು ಆಲ್ಗೂರ್ ಅವರೇ, ಬೇರೆಯವ್ರ ಮೇಲೆ ಕೆಸರು ಎರಚು ಮೊದಲು ನಾವು ನಿಂತ ನೆಲಗಟ್ಟಿನೊಳಗೆ ನಮ್ಮ ಸ್ಥಿತಿ ಏನಂತ ನಾವು ನೋಡ್ಕೋಬೇಕಾಗ್ತದೆ. ಆ ಹಿನ್ನೆಲೆ ಒಳಗೆ ನಾ ಕಿವಿಮಾತು ಹೇಳ್ತೀನಿ, ಚುನಾವಣೆ ಚುನಾವಣೆ, ನೀವು ವಿನಾಕಾರಣ ನೆಗೆಟಿವ್ ಕ್ಯಾಂಪೇನ್ ಬಿಟ್ಟು ಏನಾರ ಮಾಡಿದ್ರಿ ಅಂದ್ರೆ ಹೇಳ್ಕೊರಿ. ಶಾಸಕರಾಗಿದ್ದಾರೆ ಎರಡು ಸಲ, ಇಡೀ ಜಿಲ್ಲೆಗೆ ಏನಾರ ಕೊಡುಗೆ ಕೊಟ್ಟಿದ್ರ ಅಂತ ಹೇಳ್ಕೊರಿ. ಅಥವಾ ನಿಮ್ಮ ಪಕ್ಷ ಏನಾರ ಕೊಡುಗೆ ಕೊಟ್ಟಿತ್ತು, ವಿಶೇಷವಾಗಿ ಇದೊಂದು ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ ಆಗಿರೋದ್ರಿಂದ ಆ ಸಮುದಾಯಕ್ಕೆ ಮಾಡಿರೋ ಏನಾದರೂ ದೊಡ್ಡ ಸಾಧನೆ ಇದ್ರೆ ಹೇಳ್ಕೊಡ್ರಿ. ಅದು ಯಾವುದೂ ಇರ್ಲಾರ್ದಕ್ಕೆ ನೀವು ಈ ರೀತಿ ನೆಗೆಟಿವ್ ಚರ್ಚೆ ಮೂಲಕ, ಬೇರೆಯವ್ರ ಬೈಯೋ ಮೂಲಕ ಮತಯಾಚನೆ ಮಾಡಿದ್ರೆ ಜನ ಮನ್ನಣೆ ಕೊಡಲ್ಲ. ಯಾವುದೇ ಕಾರಣಕ್ಕೂ ನೀವು ತಿರಸ್ಕರಿಸಲ್ಪಡ್ತಿದ್ದೀರಿ. ಸನ್ಮಾನ್ಯ ರಮೇಶ್ ಜಿಗಜಿಣಗಿ ಅವರು ಖಂಡಿತ ಜನರಿಂದ ಪುರಸ್ಕರಿಸಲ್ಪಡ್ತಾರೆ. 12ನೇ ಬಾರಿಗೆ ಚುನಾವಣೆ ಸ್ಪರ್ಧೆ ಮಾಡ್ಯಾರ. ಮತ್ತೊಮ್ಮೆ ರಮೇಶ್ ಜಿಗಜಿಣಗಿ ಗೆಲುವು ಶತಸಿದ್ಧ. ಮತ್ತೊಮ್ಮೆ ನರೇಂದ್ರ ಮೋದಿ ಅವರು ಈ ದೇಶದ ಪ್ರಧಾನಿಯಾಗುವುದು ಶತಸಿದ್ಧ. ಎದುರುಗಡೆ ವಿನಾಕಾರಣ ನೀವೇ ಬತ್ತಲಾಗ್ತೀರಿ. ತಿರುಗಾಡಿಲ್ಲ ಅಂತ ಹೇಳಿ ಸನ್ಮಾನ್ಯ ರಾಜು ಆಲ್ಗೂರ್ ಹೇಳ್ತಾರಲ್ಲ ಸರ್, ಅವರು ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರಾಗಿದ್ದಾರೆ. ಈ ಜಿಲ್ಲೆಯೊಳಗ ಕಾಂಗ್ರೆಸ್ ಸಂಘಟನೆ ಸಲುವಾಗಿ ಅವರು ತಿರುಗಾಡಿಲ್ಲ ಅಂತ ಕಾಂಗ್ರೆಸ್ ಕಾರ್ಯಕರ್ತರು ಆರೋಪ ಮಾಡ್ತಿದ್ದಾರೆ. ಕಾಂಗ್ರೆಸ್ ಕಾರ್ಯಕರ್ತರದ್ದು ಜಿಲ್ಲೆಯೊಳಗೆ ತಿರುಗಾಡಿ ಅವರು ತಾಲೂಕ ತಾಲೂಕ ಕಾರ್ಯಕರ್ತರ ಕಷ್ಟ ನಷ್ಟಗಳನ್ನು ಕೇಳಿಲ್ಲ ಅನ್ನುವಂಥ ಆರೋಪ ಅವ್ರ ಮೇಲೆ. ಇಲ್ಲೆಲ್ಲ ನೀವು ಪತ್ರಕರ್ತ ಬಂಧುಗಳಿದ್ದೀರಿ, ಯಾವತ್ತರ ರಾಜು ಆಲ್ಗೂರು ಬಂದು ಇಲ್ಲಿ ಕಾಂಗ್ರೆಸ್ ಸಭೆ ಮಾಡಿ ನಿಮ್ಮನ್ನು ಕರೆದು ಹಿಂಗೆ ಮಾತಾಡಿದ ಒಂದು ಉದಾಹರಣೆ ಇದ್ರೆ ಹೇಳ್ರಿ. ಅವ್ರಿಗೆ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಆಗಿ ನ್ಯಾಯ ಕೊಡಕ್ಕಾಗಿಲ್ಲ, ಅಂಥದ್ರೊಳಗೆ ಜಿಗಜಿಣಗಿ ಅವ್ರು ತಿರುಗಾಡಿಲ್ಲ ಅಂತ ಹೇಳಿ ಇವ್ರು ಮಾತಾಡ್ತಾರ ಅಂತ ಹೇಳಿದ್ರೆ ಸ್ವಲ್ಪ ಎಲ್ಲೋ ಈ ಸ್ಥಾನಕ್ಕೆ ಅವ್ರು ಎಷ್ಟರ ಮಟ್ಟಿಗೆ ಅರ್ಹರು ಅನ್ನೋ ಪ್ರಶ್ನೆ ಉದ್ಭವ ಆಗ್ತದೆ. ಒಂದೇದು. ಎರಡನೇದು, ರಾಜು ಆಲ್ಗೂರ್ ಅವ್ರಿಗೆ ಸರ್ 2018ರಲ್ಲಿ ಸಿಟ್ಟಿಂಗ್ MLA ಇದ್ರು ಸರ್ ಅವರು. ಅವತ್ತು ಕಾಂಗ್ರೆಸ್ ಅವರಿಗೆ ಟಿಕೆಟ್ ನಿರಾಕರಿಸ್ತು. ಸಿಟ್ಟಿಂಗ್ MLA ticket ನಿರಾಕರಿಸೋದ್ರ ಅರ್ಥ ಏನಂತಂದ್ರೆ ಅವ್ರ ಪರ್ಫಾರ್ಮೆನ್ಸ್ ಸರಿ ಇಲ್ಲ ಅಂತಾನೆ ಅರ್ಥ, ಅವ್ರ ಬಗ್ಗೆ ಕಾಂಗ್ರೆಸ್ಸಿಗೆ ಸಮಾಧಾನ ಇಲ್ಲ ಅಂತಾನೆ ಅರ್ಥ.
ಇನ್ನು ಮಾಜಿ ಶಾಸಕ ರಮೇಶ್ ಭೂಸನೂರ ಮಾತನಾಡಿ, ರಮೇಶ್ ಜಿಗಜಿಣಗಿಯವರ ಗೆಲುವು ಖಚಿತ ಅಂತ ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾ ಪ್ರಮುಖ ಮಲ್ಲಿಕಾರ್ಜುನ ಜೋಗೂರ, ಸಿದ್ದು ಬುಳ್ಳಾ, ಪಕ್ಷದ ಮಾಧ್ಯಮ ವಕ್ತಾರ ಎನ್ಎಸ್ ಹಿರೇಮಠ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಮರುದಿನವೇ ಪತ್ರಿಕಾಗೋಷ್ಠಿ ಮಾಡಿ ಭಾಳ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಬಹುಶಃ ಇವತ್ತು ಕಾಂಗ್ರೆಸ್ಗರಿಗೆ ಒಂದು ಮಾತನ್ನು ಕೇಳ್ತೀನಿ ನಾನು. ನಾವು ಆ ಜನಾಂಗಕ್ಕೆ ನ್ಯಾಯವನ್ನು ಕೊಡುವಂಥ, ಬಿಜೆಪಿಯವರು ನ್ಯಾಯ ಕೊಡುವಂಥ ಕೆಲಸವನ್ನು ಮಾಡಿದ್ರು. ಈಗಾಗಲೇ ಒಂದು ಲೋಕಸಭಾ ಚುನಾವಣೆ ಒಂದು ಅಭ್ಯರ್ಥಿಯನ್ನು ಅವರಿಗೆ ಬಿ ಫಾರ್ಮ್ ಕೊಡುವಂಥ ಕೆಲಸವನ್ನು ಇವತ್ತು ಗುಲ್ಬರ್ಗ ಜಿಲ್ಲೆಯಲ್ಲಿ ಮಾಡಿದ್ದೇವೆ. ನಿಮ್ಮ ಕಾಂಗ್ರೆಸ್ ಗೌರ್ಮೆಂಟ್ನಲ್ಲಿ ಒಬ್ಬರೇ ಒಬ್ಬರು ಲಂಬಾಣಿ ಜನಾಂಗದ ಮಂತ್ರಿಯನ್ನು ನೀವು ಮಾಡಲಿಲ್ಲ, ಒಂದು ಟಿಕೆಟ್ನೂ ಕೊಡಲಿಲ್ಲ. ಅವತ್ತು ಆ ಜನಾಂಗಕ್ಕೆ ನ್ಯಾಯ ಕೊಡುವ, ನಿಮ್ಮಿಂದ ನ್ಯಾಯ ಕೊಡುವಂಥ ಕೆಲಸ ಆಗ್ತದೆ. ಅದಕ್ಕೆ ಇವತ್ತು ಈ ಪ್ರಶ್ನೆಯನ್ನು ಕಾಂಗ್ರೆಸ್ ಅವರು ಕೇಳ್ತೀನಿ ಈ ಸಂದರ್ಭದಲ್ಲಿ ಅಂತ ಹೇಳಿ ನನ್ನ ಮಾತನ್ನು.
ಪ್ರತಿ ಕ್ಷಣದ ಸುದ್ದಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ. Dharmayuddha News Kannada, ನಿಮ್ಮ ನಂಬಿಕೆಯ ಮಾಧ್ಯಮ.